Koo Koo T V.
ಸಾಕಷ್ಟು ವರ್ಷಗಳ ಹಿಂದೆ ಈ ಊರಿನ ಹೆಸರು ಮುತ್ತಿನ ಊರು ಎಂದಾಗಿತ್ತು. ಯಾಕೆಂದ್ರೆ ಆಗ ಆ ಊರು ಮುತ್ತಿನ್ ಥರ ತುಂಬಾನೇ ಹೊಳಿತಾ ಇತ್ತು. ಎಲ್ಲಾ ಕಡೆ ಹಸಿರೇ ತುಂಬಿತ್ತು. ದಟ್ಟವಾದ ಕಾಡು ಆವರಿಸಿತ್ತು. ಊರಿನ ಎಲ್ಲಾ ಜನ ತುಂಬಾನೇ ಸಂತೋಷವಾಗಿದ್ರು. ಆದ್ರೆ ಒಂದ್ ದಿನ ಇದ್ದಕ್ಕಿದ್ದ ಹಾಗೆ ಆ ಊರಿಗೆ ಒಬ್ಬ ವಿದೇಶಿ ವಾಸ ಮಾಡೋದಕ್ಕೆ ಅಂತ ಬಂದ. ಮತ್ತೆ ಆ ಊರಿಗೆ ಅವನ ದೃಷ್ಟಿ ಬಿದ್ಬಿಡ್ತು.
ಓ ಮೈ ಗಾಡ್, ಈ ಊರಂತೂ ತುಂಬಾ ಸುಂದರವಾಗಿದೆ. ಹೌದು ಸರ್, ಊರಂತೂ ತುಂಬಾ ಸುಂದರವಾಗಿದೆ. ಅದಕ್ಕೆ ಇದನ್ನ ಮುತ್ತಿನ ಊರು ಅಂತ ಕರೆಯೋದು. ಆದ್ರೆ ನನ್ನ ಕ್ಷಮಿಸಿ, ನೀವ್ ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ. ನಿನಗೆ ಗೊತ್ತಾಗುತ್ತೆ, ನಾನಿದೇ ಮೊದಲನೇ ಸರಿ ಈ ಊರಿಗೆ ಬಂದಿರೋದು. ಅದು ಅಲ್ಲದೆ ನಾನು ಹಳ್ಳಿಗಳಲ್ಲಿ ಇರೋನಲ್ಲ, ವಿದೇಶದಿಂದ ಬಂದಿರೋನು. ಓ ಹೌದಾ, ನೀವಿಲ್ಲಿ ಸುತ್ತಾಡಕ್ ಬಂದಿರೋದು? ನಿಜ ಹೇಳ್ಬೇಕು ಅಂದ್ರೆ ಹೌದು, ಮೊದ್ಲು ನಾನು ಇಲ್ಲಿಗೆ ಸುತ್ತಾಡಕ್ಕೆ ಅಂತ ಬಂದಿದ್ದು. ಆದ್ರೆ ಈಗ
ಇಷ್ಟನ್ನ ಹೇಳಿ ಆ ವ್ಯಕ್ತಿ ಸುಮ್ನಾಗ್ಬಿಡ್ತಾನೆ. ಮತ್ತೆ ಮನ್ನು ತುಂಬಾ ಜಿಜ್ಞಾಸೆಯಿಂದ ಅವನನ್ನ ಕೇಳ್ತಾನೆ.
ಆದ್ರೆ ಈಗೇನಾಯ್ತು? ಈ ಊರಿನ ಸೌಂದರ್ಯ ನೋಡಿ ಇಲ್ಲೇ ಇರ್ಬೇಕು ಅನ್ನಿಸ್ತಿದ್ಯಾ? ಮತ್ತೆ ಇನ್ ಮುಂದೆ ನೀವು ಇಲ್ಲಿಂದ ಹೋಗಲ್ಲ ಅನ್ಸುತ್ತೆ. ಹಾ, ನನಗಂತೂ ಇಲ್ಲಿಂದ ವಾಪಸ್ ಹೋಗೋಕೆ ಮನ್ಸ್ ಬರ್ತಾ ಇಲ್ಲ. ಆದ್ರೆ ನಾನು ಇಲ್ಲಿ ಇರೋದಕ್ಕೆ ಕಾರಣನೇ ಬೇರೆ ಇದೆ. ನೀವಿಲ್ಲಿರೋದಕ್ಕೆ ಕಾರಣ ಏನು ನನಗೂ ಹೇಳಿ. ಹಾ ಹಾ ಖಂಡಿತ ಹೇಳ್ತೀನಿ. ಅದಕ್ಕಿನ್ನೂ ಸಮಯ ಬಂದಿಲ್ಲ. ಅಲ್ಲಿವರೆಗೂ ನಾನು ಮಾಡ್ಬೇಕಾಗಿರೋ ಕೆಲ್ಸನ ಪ್ಲಾನ್ ಮಾಡ್ತೀನಿ. ಹೌದಾ, ನೀವು ವಿದೇಶದಿಂದ ಬಂದಿರೋರು, ಏನೋ ಒಳ್ಳೇದೇ ಯೋಚನೆ ಮಾಡ್ಕೊಂಡು ಬಂದಿರ್ತೀರಾ ಅನ್ಸುತ್ತೆ. ನೀವೇನ್ ಅನ್ಕೊಂಡಿರ್ತೀರೋ ಅದ್ ಒಳ್ಳೇದೇ ಆಗಿರುತ್ತೆ. ನಿಮ್ಗೆ ಯಾವಾಗ ಹೇಳ್ಬೇಕು ಅಂತ ಅನ್ಸುತ್ತೋ ಅವಾಗ ನನಗೆ ಹೇಳ್ಬಿಡಿ. ಹಾಗೆ ಆಗ್ಲಿ. ಆದ್ರೆ ಈ ಕೆಲ್ಸಕ್ಕೆ ನಿನ್ನ ಸಹಾಯ ಬೇಕಾಗತ್ತೆ. ನಾನ್ ಖಂಡಿತ ಮಾಡ್ತೀನಿ. ನಿಮ್ಗೆ ಯಾವುದೇ ಸಹಾಯ ಬೇಕಿದ್ರೂ ನಾನೇ ಮಾಡ್ತೀನಿ. ಸರಿ, ಹಾಗಿದ್ರೆ ಆದಷ್ಟು ಬೇಗ ನಿನ್ನ ಭೇಟಿ ಆಗ್ತೀನಿ.
ಈಗ ಆ ವಿದೇಶಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಆದ್ರೆ ಮನ್ನುಗೆ ಮಾತ್ರ ಏನೂ ಅರ್ಥ ಆಗೋದಿಲ್ಲ ಆ ವ್ಯಕ್ತಿ ಏನ್ ಅನ್ಕೋತಿದಾನೆ ಅಂತ. ಮತ್ತೆ ಮನ್ನು ಕೂಡ ಅಲ್ಲಿಂದ ಹೊರಟ್ಬಿಡ್ತಾನೆ.
ಒಂದ್ ವೇಳೆ ನಾನು ಅನ್ಕೊಂಡಿರೋ ಕೆಲ್ಸ ಏನಾದ್ರೂ ಕರೆಕ್ಟ್ ಆಗಿ ಆಗ್ಬಿಟ್ರೆ ನಾನು ಎಷ್ಟು ದುಡ್ಡು ದುಡಿಬಹುದು ಅಂದ್ರೆ ಸಿಟಿಯಲ್ಲಿ ಇದ್ರೂ ಕೂಡ ಅಷ್ಟು ದುಡ್ಡನ್ನ ದುಡಿಯಕ್ಕಾಗಲ್ಲ. ಆದಷ್ಟು ಬೇಗ ಈ ಊರ್ನವರೆಲ್ಲ ನನ್ನ ಮಾತನ್ನ ಕೇಳಿದ್ರೆ ಸಾಕು. ಒಂದ್ ವೇಳೆ ಇವರೆಲ್ಲ ನನ್ನ ಮಾತನ್ನ ಕೇಳಲಿಲ್ಲ ಅಂದ್ರೆ ನನ್ನ ಪೂರ್ತಿ ಪ್ಲಾನು ಹಾಳಾಗ್ಬಿಡುತ್ತೆ.
ಆ ವಿದೇಶಿ ತನ್ನ ಕೆಲಸದಲ್ಲಿ ಯಾವ ರೀತಿಲಿ ಮಗ್ನನಾಗ್ಬಿಟ್ಟಿದ್ದ ಅಂದ್ರೆ ಅವನು ರಾತ್ರಿಯಲ್ಲಿ ನಿದ್ದೆ ಕೂಡ ಮಾಡ್ತಾ ಇರ್ಲಿಲ್ಲ, ಸರಿಯಾದ ಸಮಯಕ್ಕೆ ಊಟ ತಿಂಡಿ ಕೂಡ ಮಾಡ್ತಾ ಇರ್ಲಿಲ್ಲ. ಯಾವಾಗ್ಲೂ ಅವನು ತನ್ನದೇ ಯೋಚನೆಯಲ್ಲಿ ಮುಳುಗಿರ್ತಿದ್ದ. ಮತ್ತೆ ತನ್ನ ನೋಟ್ಬುಕ್ಕಲ್ಲಿ ಏನೋ ಡಿಸೈನ್ಗಳನ್ನ ಬರೀತಾ ಇದ್ದ.
ಥಿಯರಿ ಅಂತೂ ತುಂಬಾನೇ ಓದಿ ಆಯ್ತು. ಇವಾಗ ಪ್ರಾಕ್ಟಿಕಲ್ನ ಸಮಯ. ಈಗ ಊರ್ನವ್ರನ್ನೆಲ್ಲ ಭೇಟಿ ಆಗ್ಲೇಬೇಕು. ಮತ್ತೆ ಅವ್ರುಗಳಿಗೆ ನನ್ನ ಪ್ಲಾನ್ ಬಗ್ಗೆ ಹೇಳ್ಬೇಕು.
ಆ ವಿದೇಶಿ ಮನ್ನು ಮನೆಗೆ ಹೋಗ್ತಾನೆ.
ಮನ್ನು, ಓ ಮನ್ನು, ಸ್ವಲ್ಪ ಆಚೆ ಬಾ. ನಿನ್ ಹತ್ರ ಯಾವ್ದೋ ವಿಷಯ ಮಾತಾಡ್ಬೇಕು.
ಮನ್ನು ಮನೇಲಿಲ್ಲ.
ಈಗ್ ತಾನೇ ಪಂಚಾಯ್ತಿ ಕಟ್ಟೆಯಿಂದ ಅವ್ನನ್ನ ಯಾರೋ ಕರಿಯೋದಕ್ ಕಳ್ಸಿದ್ರು. ಅವ್ನು ಅಲ್ಲಿಗ್ ಹೋಗಿದಾನೆ. ಆದ್ರೆ ನೀನ್ ಯಾರಪ್ಪ?
ಅಮ್ಮ, ನಾನು ಅವ್ರ ಗೆಳೆಯ, ವಿದೇಶದಿಂದ ಬಂದಿರೋನು. ಅವನ ಹತ್ರ ಮಾತಾಡ್ಬೇಕಾಗಿತ್ತು. ಆದ್ರೆ ಪರವಾಗಿಲ್ಲ, ನಾನು ಪಂಚಾಯತಿ ಜಾಗಕ್ಕೆ ಹೋಗಿ ಅವನ್ನ ಭೇಟಿ ಆಗ್ತೀನಿ.
ಇಲ್ಲಿಂದ ಆ ವಿದೇಶಿ ಸೀದಾ ಊರಿನ ಪಂಚಾಯ್ತಿ ಕಟ್ಟೆ ಹತ್ರಕ್ಕೆ ಹೋಗ್ತಾನೆ. ಅಲ್ಲಿ ಮುತ್ತಿನಪುರದ ಪಂಚಾಯ್ತಿ ನಡೀತಾ ಇರತ್ತೆ. ಅಲ್ಲಿಗೆ ಹೋಗಿ ವಿದೇಶಿ ನೋಡ್ತಾನೆ, ಮನ್ನು ಕೂಡ ಪಂಚಾಯ್ತಿ ಕಟ್ಟೇಲಿ ಜನ್ರ ಸಮಸ್ಯೆನ ಬಗೆಹರಿಸ್ತಾ ಇರ್ತಾನೆ. ಮತ್ತೆ ಊರಿನ್ ಜನ ಎಲ್ಲ ಅವ್ನ್ ಹೇಳ್ತಾ ಇರೋ ಮಾತ್ಗಳನ್ನ ಕೇಳ್ತಾ ಇರ್ತಾರೆ.
ಈ ಮನ್ನು ಅಂತೂ ಒಳ್ಳೆ ಕೆಲ್ಸಗಾರನೇ. ಈ ಊರ್ನವರೆಲ್ಲ ಅವನ್ ಮಾತನ್ನ ಚೆನ್ನಾಗಿ ಕೇಳ್ತಾರನ್ಸುತ್ತೆ.
ಆ ವಿದೇಶಿ ಪಂಚಾಯ್ತಿ ಮುಗಿಯೋದನ್ನೇ ಕಾಯ್ತಾ ಇರ್ತಾನೆ. ಮತ್ತೆ ಸ್ವಲ್ಪ ಹೊತ್ತಿಗೆ ಪಂಚಾಯ್ತಿ ಎಲ್ಲ ಮುಗ್ದ್ ಹೋಗತ್ತೆ. ಮತ್ತೆ ಮನ್ನು ಮನೆಗ್ ಹೋಗೋದಕ್ಕೆ ಅಂತ ತಯಾರಾಗಿರ್ತಾನೆ. ಆಗ ಅವನ ದೃಷ್ಟಿ ಆ ವಿದೇಶಿ ಮೇಲೆ ಬೀಳುತ್ತೆ. ಅವನು ಅವನ ಹತ್ರ ಬರ್ತಾನೆ.
ಅಯ್ಯೋ, ನೀವಿಲ್ಲಿ? ನಿನ್ನ ಭೇಟಿ ಆಗೋದಕ್ಕೆ ನಿನ್ನ ಮನೆಗೆ ಹೋಗಿದ್ದೆ. ಅಮ್ಮ ಹೇಳಿದ್ಮೇಲೆ ನನ್ಗೆ ಗೊತ್ತಾಯ್ತು ನೀನ್ ಇಲ್ಲಿದ್ಯಾ ಅಂತ. ಅದಕ್ಕೆ ನಾನು ಕೂಡ ಇಲ್ಲಿ ಬಂದ್ಬಿಟ್ಟೆ. ಹೇಳಿ, ಏನು ವಿಷಯ? ಇವತ್ತು ನಾನು ನಿನಗೆ ಎಂತ ವಿಷಯ ಹೇಳ್ಬೇಕು ಅಂತಿದ್ದೀನಿ ಅಂದ್ರೆ ಅದನ್ನ ಹೇಳೋದಕ್ಕೆ ಇದಕ್ಕಿಂತ ಬೇರೆ ಯಾವ ಜಾಗನೂ ಇಲ್ಲ. ಊರಿನ ಜನ ಎಲ್ಲ ಅವ್ರವ್ರ ಮನೆಗೆ ಹೋಗೋಕ್ಕೂ ಮುಂಚೆ ನೀನ್ ಎಲ್ರನ್ನೂ ಮತ್ತೆ ಪಂಚಾಯತಿ ಕರಿಬೇಕು. ನಾನ್ ಏನೇನ್ ಹೇಳ್ಬೇಕು ಅಂತಿದ್ದೀನೋ ಅದನ್ನ ಎಲ್ರ ಮುಂದೆನೆ ಹೇಳ್ತೀನಿ.
ಆ ವಿದೇಶಿ ಹೇಳಿದ್ಮೇಲೆ ಮನ್ನು ಎಲ್ಲಾ ಜನ್ರನ್ನ ಮತ್ತೆ ಪಂಚಾಯ್ತಿ ಕಟ್ಟೆಗೆ ಕರೀತಾನೆ. ಮತ್ತೆ ವಿದೇಶಿ ಎಲ್ಲಾ ಜನ್ರನ್ನ ಕುರ್ತು ಮಾತಾಡಕ್ ಶುರು ಮಾಡ್ತಾನೆ.
ನಾನು ವಿದೇಶದಿಂದ ಬಂದಿದ್ದೀನಿ, ಮತ್ತೆ ಈ ಊರ್ನ ಬೆಳವಣಿಗೆ ಮಾಡ್ಬೇಕು ಅಂತಿದ್ದೀನಿ. ನಿಮ್ಮೂರಲ್ಲಂತೂ ಯಾವುದೇ ರೀತಿ ದೋಷ ಇಲ್ಲ, ಆದ್ರೆ ಬೆಳವಣಿಗೆಯ ತುಂಬಾ ಅವಶ್ಯಕತೆ ಇದೆ.
ವಿದೇಶಿ ಊರಿನ ಎಲ್ಲಾ ಜನ್ರಿಗೆ ಹೊಸ ಹೊಸ ಕನಸನ್ನ ತೋರಿಸ್ತಾನೆ. ಮತ್ತೆ ಅವನ ಮಾತಿಗೆ ಮನ್ನು ಕೂಡ ಸಪೋರ್ಟ್ ಮಾಡ್ತಾನೆ. ಯಾಕೆಂದ್ರೆ ಅವನು ಸ್ವಲ್ಪ ಓದು ಬರ್ದು ಮಾಡಿರ್ತಾನೆ. ಮನ್ನು ಹೇಳ್ತಿದ್ದ ಹಾಗೆ ಊರಿನ್ ಜನ ಇಷ್ಟ ಇಲ್ದೇ ಇದ್ರೂ ಕೂಡ ಮನ್ನು ಹೇಳಿದ ಕಾರಣಕ್ಕೆ ವಿದೇಶಿ ಹೇಳಿದ್ ಮಾತಿಗೆ ಒಪ್ಕೋತಾರೆ.
ನೋಡಪ್ಪ, ಈ ರೀತಿಯ ಬೆಳವಣಿಗೆಯಿಂದ ನಮ್ಮ ಊರೇನೋ ಉದ್ಧಾರ ಆಗುತ್ತೆ. ಆದ್ರೆ ನಮ್ಗೆಲ್ಲ ಭಯ ಏನಂದ್ರೆ ಈ ರೀತಿ ಮಾಡಕ್ ಹೋಗಿ ನಮ್ಮ ಊರು ಸಿಟಿ ಆಗಿಲ್ಲ ಅಂದ್ರೆ ಸಾಕು. ನೀವೆಲ್ಲ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಳ್ಳಿ.
ಈಗ ವಿದೇಶಿ ಮನ್ನುನ ಸಹಾಯದಿಂದ ಊರಿನ ವಿಕಾಸಕ್ಕೋಸ್ಕರ ಕೆಲ್ಸ ಶುರು ಮಾಡ್ತಾನೆ. ಮತ್ತೆ ನೋಡ್ ನೋಡ್ತಾ ಇದ್ದ ಹಾಗೆ ಊರೆಲ್ಲ ಬದಲಾಗಕ್ಕೆ ಶುರುವಾಗ್ಬಿಡತ್ತೆ. ನಾಲ್ಕು ಕಡೆ ದೊಡ್ಡ ದೊಡ್ಡ ಮಷಿನ್ಗಳನ್ನ ಇಡ್ತಾರೆ. ಕಾಡಿನ ಮರಗಳ್ನೆಲ್ಲ ಕಡಿಯೋದಕ್ಕೆ ಶುರು ಮಾಡ್ತಾರೆ.
ಬನ್ನು, ನೀನ್ ಹೇಳಿದ್ಕೆ ನಮ್ಮ ಊರಿನ ಬೆಳವಣಿಗೆಗೆ ಹೂ ಅಂತ ಹೇಳಿದ್ವಿ. ಆದ್ರೆ ನೀನೇ ನೋಡ್ತಿದ್ಯಾ ಊರಿನ ಮರಗಳನ್ನ ಹೇಗ್ ಕಡಿತಿದ್ದಾರೆ ಅಂತ. ಒಂದು ವೇಳೆ ಇದೇ ರೀತಿ ನಡೆದ್ರೆ ಆದಷ್ಟು ಬೇಗ ನಮ್ಮ ಕಾಡು ನಾಶವಾಗೋಗುತ್ತೆ. ನಾವು ಕಡಿಮೆ ಮರನ ಕಡಿಬೇಕು ಅಂತ ಅನ್ಕೋತಾ ಇದೀವಿ, ಆದ್ರೆ ಮರನ ಕಡಿಲೇಬೇಕಾಗತ್ತಲ್ವಾ? ಈ ರೀತಿ ಮಾಡಿಲ್ಲ ಅಂದ್ರೆ ಕೆಲ್ಸ ಹೇಗ್ ನಡೆಯುತ್ತೆ?
ವಿದೇಶಿಗಂತೂ ತನ್ನ ಲಾಭದ ಯೋಚನೆ ಮಾತ್ರ ಇತ್ತು. ಊರಿನ್ ಮೇಲೆ ಯಾವ ರೀತಿಯ ಕೆಟ್ಟ ಪರಿಣಾಮ ಆಗ್ತಿತ್ತೋ ಅದ್ರ ಬಗ್ಗೆ ಅವನು ಸ್ವಲ್ಪ ಕೂಡ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ.
ಮತ್ತೆ ನೋಡ್ ನೋಡ್ತಿದ್ದ ಹಾಗೆ ಊರಿನ ಎಲ್ಲ ಮರಗಳನ್ನ ಕಡ್ದ್ ಹಾಕ್ಬಿಡ್ತಾರೆ. ಮತ್ತೆ ಇಡೀ ಊರು ಸಿಮೆಂಟಿಂದ ತುಂಬ್ಹೋಗಿರುತ್ತೆ. ಇದರ್ ಕಾರಣದಿಂದ ಶುದ್ಧವಾದ ಗಾಳಿ ಕಡಿಮೆ ಆಗಿದ್ದಕ್ಕೆ ಊರಿನ್ ಜನ್ರಿಗೆ ಯಾವ್ದ್ಯಾವ್ದೋ ರೀತಿ ಕಾಯಿಲೆ ಬರಕ್ ಶುರುವಾಗತ್ತೆ.
ಮನ್ನು, ನಿನ್ನ ಮಾತನ್ನ ಕೇಳ್ಬಿಟ್ಟು ನಮ್ಮ ಈ ಸುಂದರವಾದ ಊರನ್ನ ನಾಶ ಮಾಡ್ಕೊಂಡ್ವಿ. ಈಗ ಊರಿನ ಎಲ್ಲಾ ಜನರ ಪರಿಸ್ಥಿತಿ ಹಾಳಾಗೋಗಿದೆ. ಈಗ ನಾನೇ ಹೋಗಿ ಏನಾದ್ರೂ ಮಾಡ್ಲೇಬೇಕು.
ಊರಿನ ಮುಖ್ಯಸ್ಥ ಊರಿನ ಸಮಸ್ಯೆಯನ್ನ ತಗೊಂಡು ಒಬ್ಬ ಮಾಂತ್ರಿಕ ಮಹಿಳೆ ಹತ್ರ ಹೋಗ್ತಾನೆ. ಆ ಮಾಂತ್ರಿಕ ಮಹಿಳೆ ಈ ಸಮಸ್ಯೆಗೆ ಮುಖ್ಯಸ್ಥನಿಗೆ ಒಂದು ಸಮಾಧಾನ ಹೇಳ್ತಾಳೆ. ನೀವೇ ಮೊದ್ಲು ಕೊಡ್ಲಿಯನ್ನ ತಯಾರ್ ಮಾಡಿದ್ರಿ, ಅದನ್ನ ಚೂಪಾಗಿ ಮಾಡಿ ನೀವೇ ಅದ್ರ ಮೇಲೆ ಕಾಲಿಟ್ಬಿಟ್ಟಿದೀರ. ಈಗಂತೂ ನಿಮ್ಗಳ್ನ ಆ ದೇವ್ರು ಕೂಡ ಕಾಪಾಡೋದಕ್ಕಾಗೋದಿಲ್ಲ.
ಹಾ, ನಮ್ಗೆ ನಾವು ಮಾಡಿರೋ ತಪ್ಪಿನ ಅರಿವಿದೆ. ಆದ್ರೆ ನಾವೀಗ ಅದನ್ನ ಸರಿಪಡಿಸ್ಬೇಕು ಅಂತಿದೀವಿ. ನೀವೇ ಯೋಚನೆ ಮಾಡಿ ನಮ್ಗೆ ಯಾವ್ದಾದ್ರು ಒಂದು ಉಪಾಯ ಕೊಡ್ಬೇಕು. ನಮ್ಮ ಇಡೀ ಊರಿನವರು ಜೀವನ ಪರ್ಯಂತ ನಿಮ್ಗೆ ಋಣಿಯಾಗಿರ್ತೀವಿ.
ತಪ್ಪಲ್ಲ, ತುಂಬಾ ದೊಡ್ಡ ತಪ್ಪು ಮಾಡಿದೀರಾ ನೀವೆಲ್ಲ. ಆದ್ರೆ ನಾನು ನಿಮ್ಗೆಲ್ಲ ಖಂಡಿತ ಸಹಾಯ ಮಾಡ್ತೀನಿ. ಯಾಕೆಂದ್ರೆ ಒಂದು ಸಾರಿ ನನ್ಗೆ ತುಂಬಾ ಬಾಯಾರಿಕೆ ಆಗಿತ್ತು. ಆಗ ನಿಮ್ಮೂರಿನ ಯಾರೋ ಒಬ್ರು ಅಲ್ಲಿನ ಬಾವಿ ನೀರನ್ನ ನನಗ್ ಕುಡ್ಸಿದ್ರು. ಅದಕ್ಕೆ ಆವತ್ತಿಂದ ನಿಮ್ಮೂರಿನ ಋಣ ಇದೆ ನನ್ಮೇಲೆ. ಆ ಮಾಂತ್ರಿಕ ಮಹಿಳೆ ಮುಖ್ಯಸ್ಥನಿಗೆ ಒಂದು ತಾಯಿತದಲ್ಲಿ ಮಣ್ಣನ್ನ ಕಟ್ಟಿ ಕೊಡ್ತಾಳೆ. ಈ ತಾಯ್ತ ನನಗೆ ನನ್ನ ಗುರುಗಳು ಕೊಟ್ಟಿದ್ದು. ಇದ್ರಲ್ಲಿ ನಾನು ದೇವಿಯ ಪಾದದ ಕೆಳಗಿನ ಮಣ್ಣನ್ನ ಜಪ ಮಾಡಿ ಕಟ್ಟಿಕೊಟ್ಟಿದ್ದೀನಿ. ನೀನ್ ಈ ತಾಯ್ತಾನ ನಿನ್ನ ಊರಿನ ಕಾಡಲ್ಲಿ ಹೂತ್ಬಿಡು.
ನನ್ಗಂತೂ ಅರ್ಥ ಆಗಿಲ್ಲ. ಇದ್ರಲ್ಲಂತೂ ನಮ್ಮ ಊರಿನ ಮಣ್ಣಿದೆಯಲ್ಲ. ನಿಮ್ಮ ಮಾತಿನ ಅರ್ಥ ನಾನೇನಾದ್ರೂ ಇದನ್ನ ಹೂತ್ ಹಾಕಿದ್ರೆ ಇದರಿಂದ ಮಣ್ಣಿನ ಮರ ಬೆಳೆಯುತ್ತಾ? ಮತ್ತೆ ಅದರಿಂದ ಮಣ್ಣು ಉತ್ಪತ್ತಿ ಆಗುತ್ತಾ?
ಹೌದು, ಅದಕ್ಕೆ ನಾನು ನಿನಗೆ ಮಣ್ಣು ತುಂಬಿರೋಂಥ ತಾಯ್ತ ಕೊಟ್ಟಿರೋದು.
ಆದ್ರೆ ನಾವು ಮಣ್ಣನ್ನ ಬೆಳೆಸಿ ಏನ್ ಮಾಡೋದು? ನಾವಂತೂ ನಮ್ಮ ಊರನ್ನ ಮೊದ್ಲಿನ ತರ ಹಸಿರು ಮಾಡ್ಬೇಕು ಅಂತಿದೀವಿ. ಮಣ್ಣನ್ನ ಬೆಳೆಸಿ ಬರಡು ಭೂಮಿ ಮಾಡಲ್ಲ.
ಹೌದಾ? ಹಾಗಾದ್ರೆ ನೀನು ಸೀದಾ ಹಣ್ಣು ತಿನ್ಬೇಕು ಅಂತಿದೀಯ. ನಿನಗೆ ಕಷ್ಟ ಪಡೋದಕ್ಕಿಷ್ಟ ಇಲ್ಲ. ಮರ್ತ್ಹೋದ್ಯಾ ನಿನ್ನ ಊರಿನ ಸ್ಥಿತಿ ಏನಾಗಿದೆ ಅಂತ? ನಿಮ್ಮೂರಿನ ಕಾಡಲ್ಲಿ ಒಂದೇ ಒಂದು ಕಣ ಮಣ್ಣು ಕೂಡ ಸರಿಯಾಗಿಲ್ಲ. ಅದಕ್ಕೆ ಮೊದ್ಲು ನೀನು ನಿನ್ನೂರಿನ ಕಾಡನ್ನ ಮಣ್ಣಿಂದ ತುಂಬೇಕು.
ಮತ್ತೆ ಒಂದು ಸರಿ ನಮ್ಮ ಕಾಡಲ್ಲಿ ಈ ಮಣ್ಣಿನ ಮರ ಏನಾದ್ರೂ ಬೆಳೆದ್ರೆ ನಾವು ಮತ್ತೆ ಆ ಮಣ್ಣನ್ನ ಉಪಯೋಗಿಸಿ ಗಿಡ ಮರಗಳನ್ನ ಬೆಳೆಸ್ಬೋದಲ್ವಾ?
ಹೌದು, ಅಂದ್ಹಾಗೆ ನೀನ್ ಅಂಥ ದೊಡ್ಡ ಮೂರ್ಖ ಅಲ್ಲ. ಅಂದ್ರೆ ನಾನ್ ಅನ್ಕೊಂಡಷ್ಟು ಮೂರ್ಖ ಅಲ್ಲ. ಆದ್ರೆ ಒಂದ್ ಮಾತು ಗಮನ ಇಟ್ಟು ಕೇಳು, ಎಲ್ಲಿವರ್ಗೂ ಕಾಡಿನ ಭೂಮಿಯಲ್ಲಿ ಪೂರ್ತಿಯಾಗಿ ಮಣ್ಣು ತುಂಬ ಹೋಗೋದಿಲ್ವೋ ಅಲ್ಲಿ ಮರ ಗಿಡನ ಬೆಳೆಸ್ಬೇಡ. ಇಲ್ಲ ಅಂದ್ರೆ ಅದು ಹಾಗೇ ಒಣಗ್ ಹೋಗತ್ತೆ.
ನನಗೆ ಅರ್ಥ ಆಯ್ತು. ನಾವು ಮೊದ್ಲೇ ನಮ್ಮ ಕಾಡಿನ ಮಣ್ಣನ್ನ ನಾಶ ಮಾಡಿ ಕಾಡಿಗೆ ಸಿಮೆಂಟ್ ಬಳಸಿ ತುಂಬಾ ಅಂದ್ರೆ ತುಂಬಾ ದೊಡ್ಡ ತಪ್ಪು ಮಾಡಿದೀವಿ. ನಾವ್ ಇನ್ ಮುಂದೆ ಈ ರೀತಿ ತಪ್ಪು ಮಾಡೋದಿಲ್ಲ.
ಮತ್ತೆ ಅಲ್ಲಿಂದ ದೇವಿಯ ಆಶೀರ್ವಾದ ಪಡ್ಕೊಂಡು ಅವನು ಊರಿನ್ ಕಡೆಗೆ ಹೊರಟ್ಬಿಡ್ತಾನೆ. ಮತ್ತೆ ಊರನ್ನ ತಲುಪಿ ಅವನು ಮಣ್ಣು ತುಂಬಿರೋಂತ ಆ ತಾಯ್ತಾನ ಆ ಕಾಡಿನ ಮಣ್ಣಲ್ಲಿ ಹೂತ್ಬಿಡ್ತಾನೆ.
ಈಗ ನೀವೇನ್ ಮಾಡ್ತಾ ಇದ್ದೀರಾ ಮುಖ್ಯಸ್ಥರೇ? ನನ್ನ ಮತ್ತೆ ನಮ್ಮೆಲ್ಲರ ತಪ್ಪುಗಳನ್ನ ಸರಿಪಡಿಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇದು ಮಾಯದ ಮಣ್ಣಿಂದ ತುಂಬಿರೋ ಒಂದು ತಾಯ್ತ.
ಮತ್ತೆ ಹೇಗೆ ಮುಖ್ಯಸ್ಥ ಆ ಜಾಗಕ್ಕೆ ನೀರ್ ಹಾಕ್ತಾ ಹೋಗ್ತಾನೋ ಅಲ್ಲಿಂದ ಮಣ್ಣು ತುಂಬಿರೋ ಗಿಡ ಬರ್ತಾ ಇರತ್ತೆ.
ನೀವಿದೇನ್ ಮಾಡ್ತಾ ಇದ್ದೀರಾ? ಮಣ್ಣಿನ ಮರ ಬೆಳೆಸ್ತಾ ಇದ್ದೀರಾ? ನಾವಂತೂ ಹಣ್ಣು ಮತ್ತೆ ತರಕಾರಿಗಳನ್ನ ಬೆಳಿಬೇಕು. ಮಣ್ಣೇ ಇಲ್ಲ ಅಂದ್ಮೇಲೆ ಹಣ್ಣು ತರಕಾರಿಗಳನ್ನ ಏನ್ ಸಿಮೆಂಟ್ ಅಲ್ಲಿ ಬೆಳಿತ್ಯಾ? ಮೊದ್ಲು ನಾವು ಮಣ್ಣನ್ನ ಬೆಳ್ಸೋಣ, ಅದಾದ್ಮೇಲೆ ಹಣ್ಣು ಮತ್ತೆ ತರಕಾರಿಗಳು. ತಿಳಿತಾ? ಹಾ ಹಾ, ಅರ್ಥ ಆಯ್ತು. ಈಗ ಹೋಗಿ ಬಾವಿಯಿಂದ ನೀರ್ ತಗೊಂಡ್ ಬಂದಿದ್ದಕ್ಕೆ ಹಾಕು. ಮಾತು ಕಡಿಮೆ ಬಳಸು. ನಿನ್ನಿಂದಾನೇ ಊರಿಗೆ ಈ ಪರಿಸ್ಥಿತಿ ಬಂದಿರೋದು. ಅವತ್ತು ನೀನು ಆ ವಿದೇಶಿ ಮಾತು ಕೇಳಿಲ್ಲ ಅಂದಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನನ್ನ ಕ್ಷಮಿಸ್ಬಿಡಿ ಮುಖ್ಯಸ್ಥರೇ, ಇವತ್ತಿಂದ ಈ ರೀತಿ ತಪ್ಪನ್ನ ನಾನು ಯಾವತ್ತೂ ಮಾಡಲ್ಲ. ನೀನ್ ಮಾಡ್ದಾಗ ತಾನೇ ಮಾಡಕ್ ನಾವು ಬಿಡ್ಬೇಕಲ್ಲ. ಅಲ್ಪ ಸ್ವಲ್ಪ ಓದಿದ ತಕ್ಷಣ ನಿಮ್ಮನ್ ನೀವೇ ದೇವ್ರು ಅನ್ಕೊಂಡ್ಬಿಡ್ತೀರಾ. ಮತ್ತೆ ಭಗವಂತ ಮಾಡಿರೋ ಈ ಪ್ರಪಂಚನ ನಿಮ್ಗೆ ಇಷ್ಟ ಬಂದಾಗ ಮಾಡೋದಕ್ಕೆ ಪ್ರಯತ್ನ ಪಡ್ತೀರಾ.
ಮುಖ್ಯಸ್ಥರ ಕೋಪನ ನೋಡಿ ಮನ್ನು ಅಂತೂ ಅಲ್ಲಿಂದ ಸುಮ್ನೆ ಹೊರಟ್ಬಿಡ್ತಾನೆ. ಮತ್ತೆ ಊರಿನ ಬಾವಿಯಿಂದ ನೀರ್ ಸೇದ್ಕೊಂಡು ಆ ಜಾದೂ ಮಣ್ಣಿನ್ ಗಿಡಕ್ಕೆ ಹಾಕ್ತಾ ಇರ್ತಾನೆ. ಹೇಗೆಲ್ಲ ಆ ಗಿಡಕ್ಕೆ ನೀರ್ ಹಾಕ್ತಾ ಇರ್ತಾನೋ ಹಾಗೆ ಆ ಗಿಡ ದೊಡ್ಡದಾಗಿ ಬೆಳೀತಾ ಇರತ್ತೆ.
ತಪ್ಪು ನಮ್ಮೆಲ್ಲರಿಂದ ಆಗಿದೆ, ಅದಕ್ಕೆ ನಾವೆಲ್ಲ ಇದನ್ನ ಒಟ್ಟಿಗೆ ಅನುಭವಿಸ್ಬೇಕು.
ಆ ಮಣ್ಣಿನ್ ಗಿಡ ದೊಡ್ಡ ಮರ ಆಗಿ ಬೆಳೆಯತ್ತೆ. ಅದ್ರಿಂದ ಮಣ್ಣಿನ್ ಹಣ್ಣು, ಬೀಜ ಎಲ್ಲ ಬರತ್ತೆ. ಮತ್ತೆ ಅದ್ರಲ್ಲಿ ಎಲೆಗಳು ಕೂಡ ಮಣ್ಣಿಂದೇ ಆಗಿರತ್ತೆ.
ಆ ಮಾಂತ್ರಿಕಳಿಗೆ ಒಳ್ಳೇದಾಗ್ಲಿ. ಅವಳು ನಮ್ಮ ಊರನ್ನ ಉಳ್ಸೋದಕ್ಕೆ ತುಂಬಾನೇ ಸಹಾಯ ಮಾಡಿದ್ಲು. ಇಲ್ಲಾಂದ್ರೆ ಈ ಊರಿನ ಜನರೆಲ್ಲ ಈ ಊರ್ ಬಿಟ್ಟು ಬೇರೆ ಕಡೆ ಹೋಗ್ಬೇಕಾಗಿತ್ತು.
ಈಗ ಊರಿನ ಕಾಡಿನಲ್ಲಿ ಸಾಕಷ್ಟು ಮಣ್ಣು ಸಂಗ್ರಹ ಆಗತ್ತೆ.
ಈಗ ನಾವು ಗಿಡಗಳನ್ನ ಬೆಳಿಬೇಕು, ಯಾಕಂದ್ರೆ ಇನ್ಮೇಲೆ ಮಳೆಗಾಲ ಶುರುವಾಗತ್ತೆ.
ಈಗ ಎಲ್ಲ ಜನರು ಸೇರ್ಕೊಂಡು ಆ ಜಾದೂ ಮಣ್ಣಿನ ಕಾಡ್ನಲ್ಲಿ ಹಣ್ಣು ಮತ್ತೆ ತರಕಾರಿಗಳ ಬೀಜಗಳನ್ನ ಬಿತ್ತುತ್ತಾರೆ. ನೋಡ್ ನೋಡ್ತಿದ್ದಾಗೆ ಎಲ್ಲ ಬೀಜಗಳು ಚಿಗುರೊಡೆದು ದೊಡ್ಡ ಗಿಡಗಳಾಗಿ ಬೆಳೆದ್ಬಿಡತ್ತೆ. ನಾವಂತೂ ಇನ್ಮೇಲೆ ಹಣ್ಣು ತರಕಾರಿ ಜೊತೆ ಜೊತೆಗೆ ಹುಲ್ಲು ಮತ್ತೆ ಆಶ್ರಯ ಕೊಡುವಂತ ದೊಡ್ಡ ಮರಗಳ್ನು ಬೆಳೆಸ್ಬೇಕು. ಯಾಕೆಂದ್ರೆ ತುಂಬಾ ದಿನದಿಂದ ನಮ್ ಪ್ರಾಣಿಗಳು ಹಸಿರು ಹುಲ್ಲನ್ನ ಕೂಡ ತಿಂದಿಲ್ಲ. ಪಾಪ ಅವುಗಳೆಲ್ಲ ತುಂಬಾ ಬಡಕಲಾಗ್ಬಿಟ್ಟಿವೆ.
ಹಾ ಹಾ, ಯಾಕಿಲ್ಲ. ನಾವೀಗ ನಮ್ಮ ತರಾನೇ ಕಾಡು ಪ್ರಾಣಿಗಳ ಬಗ್ಗೆನೂ ಯೋಚನೆ ಮಾಡ್ಬೇಕು. ಅದು ಅಲ್ಲದೆ ನಾವು ಮಾಡಿರೋ ಪಾಪಕ್ಕೆ ಆ ಪ್ರಾಣಿಗಳು ಯಾಕೆ ಪಾಪ ಶಿಕ್ಷೆ ಪಡ್ಬೇಕು?
ಈ ಜಾದೂ ಮಣ್ಣಿನ್ ಕಾಡಲ್ಲಿ ಹಸಿರು ಹುಲ್ಲು ಕೂಡ ತುಂಬಾ ಬೇಗನೆ ಬೆಳೆಯುತ್ತೆ. ಇದನ್ನ ನೋಡಿ ಊರಿನ ಎಲ್ಲ ಜನ್ರಿಗೂ ತುಂಬಾ ಖುಷಿ ಆಗತ್ತೆ. ಯಾಕೆಂದ್ರೆ ಅದೇ ಹಳೆ ಹೊಳಪು ಮತ್ತೆ ವಾಪಸ್ ಬಂದಿರತ್ತೆ. ಯಾಕೆಂದ್ರೆ ಇವತ್ತಿಂದ ಸಾಕಷ್ಟು ವರ್ಷಗಳ ಹಿಂದಿನ ಕಾಡು ಹೀಗೆ ಇತ್ತು. ಮತ್ತೆ ಈಗ ಎಲ್ಲ ಜನ್ರು ಅವ್ರವ್ರ ಮನೆ ಕಡೆಗೆ ಹೊರಟ್ಬಿಡ್ತಾರೆ. ಮತ್ತೆ ಕಾಡಲ್ಲಿ ಬೆಳೆಸಿದ್ದ ಎಲ್ಲಾ ಮರಗಳಿಂದ ಊರು ಮತ್ತೆ ಹಚ್ಚ ಹಸಿರಾಗ್ಬಿಡತ್ತೆ. ಜೊತೆಗೆ ಆ ಜಾದೂ ಮಣ್ಣಿನ ಗಿಡದಿಂದ ಮಣ್ಣನ್ನ ತಗೊಂಡ್ ಬಂದು ಎಲ್ರೂ ತಮ್ಮ ಕೈತೋಟಕ್ಕೂ ಹಾಕೋತಾರೆ. ಯಾಕೆಂದ್ರೆ ಅವ್ರ ಕೈತೋಟದಲ್ ಕೂಡ ತುಂಬಾ ಚೆನ್ನಾಗಿ ಗಿಡಗಳು ಬರ್ಲಿ ಅಂತ.
ಇವಾಗ ನನಗೆ ಬುದ್ಧಿ ಬಂದಿದೆ, ನಾವೇನಾದ್ರೂ ಪ್ರಕೃತಿಗೆ ವಿರುದ್ಧವಾಗಿ ಹೋದ್ರೆ ಅದರಿಂದ ನಮ್ಮ ಜೀವನಕ್ಕೆ ತುಂಬಾ ಹಾನಿ ಆಗುತ್ತೆ. ಹಾ, ಮತ್ತೆ ನಾವು ಇದೇ ವಿಷಯನ ನಮ್ಮ ಮಕ್ಕಳಿಗೆ ಕೂಡ ತಿಳಿಸ್ಬೇಕಾಗುತ್ತೆ. ಓದೋದು ಬರೆಯೋದು ಒಳ್ಳೆ ವಿಷಯನೇ, ಮತ್ತೆ ಆ ವಿದ್ಯೆಯ ಪ್ರಯೋಗ ಪ್ರಕೃತಿಯ ಬೆಳವಣಿಗೆಗೋಸ್ಕರ ಮಾಡ್ಬೇಕು, ಅದರ ವಿನಾಶಕ್ಕೋಸ್ಕರ ಅಲ್ಲ.
ಮುತ್ತಿನ ಪುರ ಮತ್ತೆ ಇನ್ನೊಂದ್ಸಲ ಮುತ್ತಿನ್ ತರ ಹೊಳೆಯಕ್ ಶುರು ಮಾಡತ್ತೆ. ಮತ್ತೆ ಊರಿನ ಎಲ್ಲ ಜನ ತುಂಬಾ ಸಂತೋಷವಾಗಿ ಜೀವನ ನಡೆಸ್ತಾರೆ.
Koo Koo T V.